ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಬಂದು ತುಂಬಾ ತುಂಬ ಸುಲಭವಾಗಿ ಹೇರ್ ಆಯಿಲನ್ನು ಮಾಡ್ಕೊಳ್ಳೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹೌದು ಫ್ರೆಂಡ್ಸ್, ಕರಿಬೇವು ಮತ್ತು ಮೆಂತೆಕಾಳು ಹಾಗೂ ಲವಂಗಗಳನ್ನು ಬಳಸಿಕೊಂಡು ಒಂದು ಒಳ್ಳೆಯ ಒಂದು ಸೂಪರ್ ಫಾಸ್ಟ್ ಆದಂಥ ರೆಮಿಡಿನ ಮಾಡ್ಕೊಂಡ್ಬಿಡೋಣ. ತಲೆ ಕೂದಲು ಹೆಚ್ಚು ದಿನಗಳ ಕಾಲ ಆರೋಗ್ಯಕರವಾಗಿ ಇರಬೇಕು. ವಯಸ್ಸಾದರೂ ಕೂಡ ಕೂದಲು ಯಾವತ್ತೂ ಬಿಳುಪಾಗಬಾರ್ದು, ಹಾಗೆ ಹೇರ್ ಫಾಲ್ ಆಗಬಾರ್ದು, ಹೇರ್ ಗ್ರೋತು ತುಂಬಾ ಚೆನ್ನಾಗಿರಬೇಕು ಅನ್ನೋದಾದರೆ ದಯವಿಟ್ಟು ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಾನು ಕರಿಬೇವನ್ನು ತಗೊಂಡಿದ್ದೀನಿ. ಸುಮಾರು 15ರಿಂದ 20 ಕಡ್ಡಿಗಳಾಗುವಷ್ಟು ಕರಿಬೇವನ್ನು ತಗೊಂಡಿದ್ದೀನಿ. ಇದನ್ನು ಕ್ಲೀನಾಗಿ ತೊಳೆದುಕೊಂಡು ಕರಿಬೇವನ್ನ ತೊಗೊಂಡಿದ್ದೀನಿ. ಇದನ್ನು ನಾನು ಹೊರಗಡೆ ತುಂಬ ಡಸ್ಟ್ ಇರುತ್ತೆ ಅಂತ ಕ್ಲೀನಾಗಿ ತೊಳೆದುಕೊಂಡು ತೊಗೊಂಡಿದ್ದೀನಿ. ಈ ಕರಿಬೇವಿಂದ ಒಂದು ಒಳ್ಳೆಯ ಎಣ್ಣೆಯನ್ನು ತಯಾರಿಸ್ಕೊಳ್ಳೋಣ. ಕರಿಬೇವು ಕೂದಲಿಗೆ ತುಂಬಾ ಒಳ್ಳೆಯ ಪ್ರಭಾವವನ್ನು ಬೀರುತ್ತೆ. ಹಿಂದಿನಿಂದಲೂ ಕೂಡ ಜನರು ತಲೆ ಕೂದಲಿನ ಹಲವಾರು ಸಮಸ್ಯೆಗಳಿಗೆ ಕರಿಬೇವಿನ ಎಲೆಗಳನ್ನು ಬಳಸ್ತಾ ಬಂದಿದ್ದಾರೆ. ಕಡ್ಡಿಗಳಿಂದ ಕರಿಬೇವನ್ನು ಬೇರ್ಪಡಿಸ್ತಾ ಇದ್ದೀನಿ. ನಾನು ಒಂದು ಮುಷ್ಟಿ ಆಗುವಷ್ಟು ಕರಿಬೇವನ್ನು ತಗೊಂಡಿದ್ದೀನಿ. ಇದರಲ್ಲಿ ಬೀಟಾ ಕ್ಯಾರೋಟಿನ್ ಮತ್ತು ಪ್ರೋಟೀನ್ ಅಪಾರವಾಗಿರುತ್ತೆ. ಕರಿಬೇವಿನ ಎಲೆಗಳಲ್ಲಿ ತಲೆ ಕೂದಲು ಉದುರದಂತೆ ಕಾಪಾಡಿಕೊಳ್ಳೋ ಶಕ್ತಿ ಇದೆ. ಹಾಗೆಯೇ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸ್ ತುಂಬಾ ಹೇರಳವಾಗಿದೆ. ಇದು ನೆತ್ತಿ ಭಾಗಕ್ಕೆ ಸಾಕಷ್ಟು ಪೌಷ್ಟಿಕಾಂಶಗಳನ್ನು ನೀಡುತ್ತೆ. ನಿರಂತರವಾಗಿ ಕರಿಬೇವನ್ನು ನಾವು ಬಳಸ್ತಾ ಬರೋದ್ರಿಂದ ಅತ್ಯಂತ ಪರಿಣಾಮಕಾರಿಯಾಗಿ ಬೆಳವಣಿಗೆ ಕಾಣುತ್ತೆ. ಹಾಗೆ ತಲೆ ಕೂದಲಿನ ಸಮಸ್ಯೆಗಳನ್ನು ದೂರ ಮಾಡುತ್ತೆ. ಹಾಗೆಯೇ ನಾನಿಲ್ಲಿ 2 ಸ್ಪೂನ್ ಆಗುವಷ್ಟು ಮೆಂತ್ಯಕಾಳುಗಳನ್ನ ಕೂಡ ತೊಗೊಂಡಿದ್ದೀನಿ. ಈ ಮೆಂತ್ಯಕಾಳನ್ನು ಅಪ್ಲೈ ಮಾಡ್ತಾ ಬರೋದ್ರಿಂದ ಯಾವತ್ತೂ ನಮ್ಮ ಕೂದಲು ಬಿಳುಪಾಗಲ್ಲ, ಯಾವತ್ತೂ ನಮ್ಮ ಕೂದಲು ಕಪ್ಪಾಗಿ ಕಾಣಿಸುತ್ತೆ. ಎಷ್ಟು ವಯಸ್ಸಾದರೂ ಪರವಾಗಿಲ್ಲ, ಕೂದಲು ಕಪ್ಪಾಗಿರುತ್ತೆ. ಹಾಗೆಯೇ ಇದು ಸ್ಟ್ರಾಂಗ್ ಆಗಿ ಲಾಂಗ್ ಆಗಿ ನಮ್ಮ ಹೇರ್ ಗ್ರೋತನ್ನು ಮಾಡುತ್ತೆ. ಹಾಗೆಯೇ ನಾನು ಇಲ್ಲಿ 5ರಿಂದ 6, ಸುಮಾರು 5ರಿಂದ 6ರಷ್ಟು ಲವಂಗಗಳನ್ನು ಕೂಡ ತಗೊಂಡಿದ್ದೀನಿ. ಈ ಲವಂಗ ಕೂಡ ಹಾಗೇನೆ ಇದು ತಲೆ ಹೊಟ್ಟು ಆಗದಂತೆ ತಡೆಯುತ್ತೆ. ಹಾಗೆ ಕೂದಲು ಉದ್ದವಾಗಿ ದಟ್ಟವಾಗಿ ಬೆಳೆಯಲು ಕೂಡ ಸಹಾಯ ಮಾಡುತ್ತೆ. ಹಾಗೆ ಇದರಲ್ಲಿ ಅತಿ ಹೆಚ್ಚು ಕಬ್ಬಿಣ, ಮ್ಯಾಂಗನೀಸು, ಪೊಟ್ಯಾಷಿಯಮು, ವಿಟಮಿನ್ ಎ ಇರುತ್ತೆ, ಸಿ ಇರುತ್ತೆ, ಇ, ಕೆ ಹೇರಳವಾಗಿ ಇರೋದ್ರಿಂದ ಇದು ಸದಾಕಾಲ ನಮ್ಮ ಕೂದಲನ್ನು ಪೋಷಿಸ್ತಾನೇ ಇರುತ್ತೆ. ಇದು ತಲೆ ಹೊಟ್ಟನ್ನು ಹೋಗಲಾಡಿಸುತ್ತೆ. ಹಾಗೆ ತುರಿಕೆ, ಇಚ್ಚಿನೆಸ್ ಅಂತ ಏನಿರ್ತೀವಿ ಆ ಪ್ರಾಬ್ಲಮನ್ನು ಇದು ಹೋಗಲಾಡಿಸುತ್ತೆ. ಹಾಗೆಯೇ ಇದು ರಕ್ತ ಪರಿಚಲನೆಯನ್ನು ಸುಧಾರಣೆ ಮಾಡುತ್ತೆ. ಹೇರ್ ಫಾಲ್ನ ಕಡಿಮೆ ಮಾಡಿ ಹೇರ್ ಗ್ರೋತ್ನ ಚೆನ್ನಾಗಿ ಇಡುತ್ತೆ. ಹಾಗೆ ತಿಕ್ಕಾಗಿ ಕೂದಲು ಬರೋ ಥರ ಸಪೋರ್ಟ್ ಮಾಡುತ್ತೆ. ಒಂದು ಮುಷ್ಟಿ ಆಗುವಷ್ಟು ಕರಿಬೇವನ್ನ ತೊಗೊಂಡಿದ್ದೀನಿ. 2 ಸ್ಪೂನಿನಷ್ಟು ಮೆಂತ್ಯಕಾಳುಗಳನ್ನ ತೊಗೊಂಡಿದ್ದೀನಿ. 5ರಿಂದ 6 ಲವಂಗಗಳನ್ನು ತೊಗೊಂಡಿದ್ದೀನಿ. ಈ ಪದಾರ್ಥಗಳನ್ನು ತೆಗೆದುಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹೀಗೆ ನಾನು ತರಿತರಿಯಾಗಿ ರುಬ್ಕೊಂಡಿದ್ದೀನಿ. ತರಿತರಿಯಾಗಿ ರುಬ್ಕೊಂಡಿರೋ ಈ ಪದಾರ್ಥಗಳಿಂದ ಒಂದು ಒಳ್ಳೆ ಹೇರ್ ಆಯಿಲನ್ನು ಮಾಡ್ಕೊಂಡ್ಬಿಡೋಣ. ಕರಿಬೇವನ್ನು ಸದಾಕಾಲ ಬಳಸ್ತಾ ಬರೋದ್ರಿಂದ ಕೂದಲು ಯಾವತ್ತೂ ಕಪ್ಪಾಗಿಯೇ ಇರುತ್ತೆ, ಬಿಳುಪಾಗೋಕ್ಕೆ ಅದು ಬಿಡೋದಿಲ್ಲ. ಹಾಗೆ ಮೆಂತ್ಯಕಾಳು ಕೂಡ ಹಾಗೇನೆ, ಇದು ಯಾವಾಗಲೂ ಸದಾಕಾಲ ನಮ್ಮ ಹೇರ್ಸನ್ನು ಕಪ್ಪಾಗಿಡುವಂತೆ ಮಾಡುತ್ತೆ. ಹೇರ್ ಗ್ರೋತ್ ಕೂಡ ತುಂಬ ಚೆನ್ನಾಗಿ ಇಡುತ್ತೆ. ಹಾಗೆ ಲವಂಗನೂ ಕೂಡ ಅಷ್ಟೇ ಸ್ಟ್ರಾಂಗ್, ಅಷ್ಟೇ ಪವರ್ಫುಲ್ ಆಗಿರುವಂಥ ಲವಂಗ ಕೂಡ ಹಾಗೇನೆ ತಲೆ ಹೊಟ್ಟನ್ನು ಕಡಿಮೆ ಮಾಡುತ್ತೆ.
ಹೇರ್ ಗ್ರೋತನ್ನು ತುಂಬ ಚೆನ್ನಾಗಿ ಇಡುತ್ತೆ, ಲಾಂಗಾಗಿ ಥಿಕ್ಕಾಗಿ ಬರುವಂತೆ ಹೆಲ್ಪ್ ಮಾಡುತ್ತೆ ಈ ಮೂರು ಪದಾರ್ಥಗಳು ಅಂತಲೇ ಹೇಳ್ಬೋದು. ಹಾಗೆ ನಾನು ಪ್ಯಾರಾಶೂಟ್ ಕೊಬ್ಬರಿ ಎಣ್ಣೆಯನ್ನು ತೊಗೊಂಡಿದ್ದೀನಿ. ಇದು ತುಂಬಾ ಪ್ಯೂವರ್ ಆಗಿರುತ್ತೆ ಅಂತ ನಾನು ಪ್ಯಾರಾಶೂಟ್ ಕೊಬ್ಬರಿ ಎಣ್ಣೆನ ಬಳಸ್ಕೊಳ್ತಾ ಇದ್ದೀನಿ. ನೀವು ಕೂಡ ಯಾವ ಹೇರ್ ಆಯಿಲನ್ನು ಬಳಸ್ಕೊಳ್ತೀರಾ ಅದನ್ನೇ ನೀವು ತೊಗೋಬೋದು. ನಾನು ಇಲ್ಲಿ ಒಂದು ಬೌಲ್ ಆಗೋಷ್ಟು ಕೊಬ್ಬರಿ ಎಣ್ಣೆಯನ್ನು ತಗೊಳ್ತಾ ಇದ್ದೀನಿ, ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ.
ಹೀಗೆ ತೆಗೆದುಕೊಂಡ ಈ ಎಣ್ಣೆಯನ್ನು ಸ್ವಲ್ಪ ಬಿಸಿ ಮಾಡೋಕ್ಕೆ ಇಡ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಇಡ್ತಾ ಇದ್ದೀನಿ, ಏಕೆಂದರೆ ತುಂಬ ಸ್ಪೀಡು ಬೇಡ, ತುಂಬ ಸ್ಲೋನು ಬೇಡ. ಹಾಗೆ ಇಟ್ಟು ನಾನು ಮಾಡಿರೋ ಪದಾರ್ಥಗಳನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಅದರಲ್ಲಿರುವ ಪದಾರ್ಥಗಳಲ್ಲಿರುವ ರಸ ಎಲ್ಲ ಎಣ್ಣೆಯಲ್ಲಿ ಬಿಟ್ಕೋಬೇಕು. ಹಾಗೆ ನಾನು ಸುಮಾರು 7ರಿಂದ 8 ನಿಮಿಷ ಕುದಿಸ್ಕೊಳ್ತಾ ಇದ್ದೀನಿ. ಹೀಗೆ ಕುದಿಸ್ಕೊಳ್ಳೋದ್ರಿಂದ ಅದರಲ್ಲಿರುವ ರಸ ಪ್ರಮಾಣ ಎಲ್ಲ ರಸ ಎಲ್ಲ ಎಣ್ಣೆಯಲ್ಲಿ ಮಿಕ್ಸ್ ಆಗುತ್ತೆ. ಹಾಗೆ ನಾನು ಕುದಿಸ್ಕೊಂಡಿದ್ದೀನಿ. ಸುಮಾರು 7ರಿಂದ 8 ನಿಮಿಷ ಕುದಿಸ್ಕೊಳ್ಳೇಬೇಕಿದನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು. ಹೀಗೆ ಮೀಡಿಯಮ್ ಫ್ಲೇಮಲ್ಲಿಟ್ಟು ಕುದಿಸ್ಕೊಳ್ಳೋದ್ರಿಂದ ಅದರಲ್ಲಿರೋ ಪದಾರ್ಥದಲ್ಲಿರುವ ರಸ ಎಲ್ಲ ಎಣ್ಣೆಯಲ್ಲಿ ಸೇರ್ಕೊಳ್ಳೋದ್ರಿಂದ ಈ ಎಣ್ಣೆನ ನಾವು ಹೇರ್ಗೆ ಹಚ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ. ನೀವು ನೋಡ್ತಾ ಇರ್ಬೋದು ಕಲರ್ ಕೂಡ ಹೇಗೆ ಚೇಂಜ್ ಆಗಿದೆ ಅಂತ. ಯೆಲ್ಲೋ ಕಲರ್ ಆಗಿಬಿಟ್ಟಿದೆ, ಅದರಲ್ಲಿರೋ ಕಲರ್ ಎಲ್ಲ ಬಿಟ್ಕೊಂಡಿದೆ. ಹೀಗೆ ನಾನು ಸುಮಾರು 5ರಿಂದ 6 ತಾಸು ತಣ್ಣಗಾಗಕ್ಕೆ ಬಿಟ್ಟಿದ್ದೆ. ಹೀಗೆ ಬಿಟ್ಟಿರೋ ಎಣ್ಣೆಯನ್ನು ಇವಾಗ ಒಂದು ಬೌಲ್ಗೆ ಶೋಧಿಸ್ಕೊಳ್ತಾ ಇದ್ದೀನಿ. ನೀವು ಹೀಗಾದರೂ ಮಾಡ್ಕೋಬೋದು, ಇಲ್ಲಾಂದರೆ ಏರ್ ಕಂಟೈನರ್ ಬಾಕ್ಸಲ್ಲಿ ಕೂಡ ನೀವು ತೆಗೆದಿಟ್ಕೋಬೋದು. ಸುಮಾರು ಒಂದು ತಿಂಗಳವರೆಗೂ ಬರುತ್ತೆ ಇದು ಇಷ್ಟು ಎಣ್ಣೆ. ಹೀಗೆ ರೆಡಿ ಮಾಡ್ಕೊಂಡಿರೋ ಈ ಥರ ಎಣ್ಣೆಯನ್ನು ನೀವು ಕೂದಲಿನ ಬುಡಭಾಗದಿಂದ ತುದಿಯವರೆಗೂ ಡೈಲಿ ಕೂಡ ಹಚ್ಕೊಳ್ತಾ ಬನ್ನಿ. ನಿಮಗೆ ಗೊತ್ತಾಗಲ್ಲ ವ್ಯತ್ಯಾಸ, ನಿಮಗೆ ಹೇಗೆ ಇಂಪ್ರೂವ್ಮೆಂಟ್ ಆಗ್ತಾಯಿದೆ ನಮ್ಮ ಹೇರ್ಸು ಅಂತ. ತುಂಬ ಚೆನ್ನಾಗಿ ಇದು ರಿಸಲ್ಟನ್ನು ಕೊಡುತ್ತೆ, ಅಷ್ಟು ಚೆನ್ನಾಗಿ ಇದೆ ಇದು ರೆಮಿಡಿ. ಹೇರ್ಸ್ ಅಂತೂ ತುಂಬಾ ಕಪ್ಪು ಅಂದರೆ ಕಪ್ಪಾಗಿ ಬರುತ್ತೆ. ಹಾಗೆ ಬಿಳುಪಾಗಿರೋ ಹೇರ್ಸು ಕೂಡ ಬ್ಲ್ಯಾಕ್ ಆಗೋಕ್ಕೆ ಇದು ಸಹಾಯ ಮಾಡುತ್ತೆ. ಹಾಗೆಯೇ ಹೇರ್ ಗ್ರೋತ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ತಲೆ ಯಾವ ಭಾಗದಲ್ಲಿ ತುಂಬ ಕೂದಲು ಉದುರ್ತಾ ಇರುತ್ತೆ ಆ ಭಾಗದಿಂದನೂ ಕೂಡ ರೂಟ್ಸು ಸ್ಟಾರ್ಟ್ ಆಗುತ್ತೆ. ಅಷ್ಟು ಚೆನ್ನಾಗಿ ಇದು ಹೇರ್ ಗ್ರೋತನ್ನು ಮಾಡುತ್ತೆ. ಹಾಗೆ ತಿಕ್ಕಾಗಿ ಬರುತ್ತೆ, ಹೇರ್ ಫಾಲು ಕಡಿಮೆ ಮಾಡುತ್ತೆ, ಹೇರ್ ಗ್ರೋತು ತುಂಬ ಚೆನ್ನಾಗಿ ಮಾಡುತ್ತೆ. ಹಾಗೆ ತಲೆ ಹೊಟ್ಟನ್ನು ಕೂಡ ನಿಯಂತ್ರಣ ಮಾಡುತ್ತೆ. ಕೆಲವೊಬ್ಬರಿಗಂತೂ ತುಂಬಾ ತಲೆ ಹೊಟ್ಟು ಇರುತ್ತೆ, ಅದಕ್ಕೆ ಏನೂ ಮಾಡಿದ್ರೂ ಕೂಡ ಅದು ಪರಿಹಾರ ಸಿಗ್ತಾ ಇರಲ್ಲ. ಅದಕ್ಕೂ ಕೂಡ ಇದು ಒಂದು ಒಳ್ಳೆ ಗುಡ್ ರಿಸಲ್ಟ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ ಈ ಹೇರ್ ಆಯಿಲು. ಇದನ್ನು ಮಾಡ್ತಾ ಬನ್ನಿ, ನಿಮಗೆ ತುಂಬಾ ಇಷ್ಟ ಆಗುತ್ತೆ. ನೀವು ಯಾವತ್ತೂ ಬಿಡಲ್ಲ, ಅಷ್ಟು ಚೆನ್ನಾಗಿ ರಿಸಲ್ಟನ್ನು ಕೊಡುತ್ತೆ ಈ ಹೇರ್ ಆಯಿಲ್ ಅಂತಲೇ ಹೇಳ್ಬೋದು. ಯಾವುದೇ ರೀತಿ ಕಾಸ್ಟ್ಲಿ ಇಲ್ಲ ಏನಿಲ್ಲ, ಮನೆಯಲ್ಲೇ ಇರುವಂಥ ಪದಾರ್ಥಗಳನ್ನ ಸುಲಭವಾಗಿ ಬಳಸಿಕೊಂಡು ಅತ್ಯದ್ಭುತವಾದಂಥ ನಾವು ಹೇರ್ ಆಯಿಲನ್ನು ಮನೆಯಲ್ಲಿಯೇ ಮಾಡ್ಕೊಂಡು ಬಿಡ್ಬೋದು. ನಮ್ಮ ಹಿತ್ತಲಲ್ಲಿರುವಂಥ ಕರಿಬೇವು ಹಾಗೂ ನಮ್ಮ ಮನೆಯಲ್ಲಿರುವಂಥ ಮೆಂತ್ಯಕಾಳು, ಲವಂಗಗಳನ್ನು ಬಳಸಿಕೊಂಡು ನಾವು ಒಂದು ಒಳ್ಳೆ ಹೇರ್ ಆಯಿಲನ್ನು ನಾವು ಮಾಡ್ಕೊಂಡ್ಬಿಡ್ಬೋದು. ಅಷ್ಟೊಂದು ಚೆನ್ನಾಗಿದೆ ಈ ರೆಮಿಡಿ ಅಂತಲೇ ಹೇಳ್ಬೋದು. ಇದನ್ನು ಒಂದು ಸರಿ ಮಾಡ್ಕೊಳ್ಳಿ, ನೀವು ಪದೇ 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 ಅದನ್ನೇ ಮಾಡ್ಕೊಳ್ತಾ ಇರ್ತೀರ. ಅಷ್ಟು ಚೆನ್ನಾಗಿದೆ ಈ ಹೇರ್ ಆಯಿಲು. ತುಂಬ ಸ್ಮೆಲ್ ಕೂಡ ತುಂಬ ಘಮ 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 ಅಂತ ಇರುತ್ತೆ, ಅಷ್ಟೊಂದು ಚೆನ್ನಾಗಿರುತ್ತೆ. ಕರಿಬೇವು ಸ್ಮೆಲ್ಲು ನಿಮಗೆ ಗೊತ್ತಿರ್ಬೋದು, ಎಷ್ಟೊಂದು ಇಷ್ಟ ಆಗುತ್ತೆ ನಮಗೆ, ಅಷ್ಟು ಚೆನ್ನಾಗಿರುತ್ತೆ ಈ ರೆಮಿಡಿ ಅಂತಲೇ ಹೇಳ್ಬೋದು. ಮಾಡ್ಕೊಳ್ಳಿ ಫ್ರೆಂಡ್ಸ್, ಒಂದ್ಸರಿ ಮಾಡಿಕೊಂಡ್ರೆ ನೀವು ಯಾವತ್ತೂ ಬಿಡೋಲ್ಲ. ಹಾಗೆ ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್ ಜೊತೆಗೆ ಒಂದು ಕಮೆಂಟ್ ಕೂಡ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.